ಅಪ್ಪ ಅಮ್ಮನ ಗಂಡ.
ಯಾ ಅಪ್ಪ
ಹಾಗೆ ಒಳ್ಳೇದಾಯ್ತಾ?
ಇಷ್ಟು ಗೊತ್ತಿದ್ರೆ ಪ್ರಪಂಚ ತೆಗಿಲಿಕ್ಕೆ ಸಾಕು ಮಕ್ಕಳು.
ತೆಗೀಲಿಕ್ಕೆ ಹಾಗಲ್ಲ.
ಅಪ್ಪ
ಮತ್ತೆ ಅಪ್ಪ ಅಮ್ಮನ ಗಂಡನೇ ಆಗಬೇಕು,
ಹ ಅಲ್ವಾ?
ಮತ್ತೆ ಬೇರೆ ಅರ್ಥ ಬೇಡ, ಅಷ್ಟೇ ಸಾಕು ಬಿಡಿ.
ಅಷ್ಟೇ ಸಾಕು, ಅಷ್ಟೇ ಸಾಕು.
ಅಪ್ಪ ಇದ್ದಾರೆ ಇದ್ದಾರೆ, ಯಾರು ಅಂತ ಗೊತ್ತಿಲ್ಲ, ಅದು ಎಲ್ಲಿವರೆಗೆ ಗೊತ್ತಿಲ್ಲ ಕೇಳು.
ಇದ್ದಾರೆ, ಎಲ್ಲಿದ್ದಾರೆ, ಹೇಗಿದ್ದಾರೆ? ಹಾ,
ನಮ್ಮಿಬ್ಬರ ಮಧ್ಯದಲ್ಲಿ ಅವನೇ ಬಂದು ನಿಂತ್ಕೊಂಡ್ರು ಇವರೇ ನಮ್ಮಪ್ಪ ಅಂತ ಗುರುತಿಸುವವರೆಗೆ ಗೊತ್ತಿಲ್ಲ.
ಅಲ್ಲಿವರೆಗೆ ನಮ್ಗೆ ಗೊತ್ತಿಲ್ಲ.
ಬಹುಶಃ ನಿಮಗೆ ಹೀಗೆ, ಆ ಅಪ್ಪನಿಗೂ ಹಾಗೆ ಆಗಿರ್ಬೋದು.
ಹಾ, ಅವನಿಗೆ ಹೇಗಾಗಿರಬಹುದು?
ಎರಡು ಮಕ್ಕಳ ಮಧ್ಯದಲ್ಲಿ ಬಂದು ಅವನೇ ನಿಂತ್ಕೊಂಡ್ರು ಇವರೇ ನನ್ನ ಮಕ್ಕಳು ಅಂತ ಅವನಿಗೆ ಗೊತ್ತಾಗ್ಬೋದು.
ಇದು ನಿಜವಾಗಿ ಇನ್ನೊಂದು ನಾಲ್ಕಾರು ವರ್ಷ ನಮ್ಮೊಟ್ಟಿಗೆ ಒಡನಾಟ ಮಾಡಿದ್ರೆ
ಹಾ ಹಾ,
ಹಾ
ಇವ ಸುಧಾರಿಸುವ ಲಕ್ಷಣ ಉಂಟು.
ನಾಲ್ಕಾರು ವರ್ಷ ಸರಿ ನಮ್ಮೊಟ್ಟಿಗೆ ತಿರುಗಾಟ ಮಾಡ್ಬೇಕು.
ಮಕ್ಕಳೇ, ನಾನು ನಾಲ್ಕಲ್ಲ ಎಂಟು ವರ್ಷವಾದರೂ ನಿಮ್ಮೊಟ್ಟಿಗೆ ಇರ್ತೇನೆ.
ಓ,
ಹಾ
ತಿರುಗಾಟವನ್ನು ಮುಗಿಸುವಷ್ಟು ಕಾಲವೂ ನಿಮ್ಮೊಟ್ಟಿಗೆ ಇರ್ತೇನೆ ನಾನು.
ಹಾ,
ಆದ್ರೆ ನೀವೆಷ್ಟು ವರ್ಷ ಇರ್ತೀರಿ ಮಕ್ಕಳೇ?
ನೀವು ನಮ್ಮೊಟ್ಟಿಗೆ ಇರ್ತೀಯ ಅಂತಾರೆ, ನಾವು ನಿಮ್ಮೊಟ್ಟಿಗೆ ಇರ್ಬೋದು. ಹಾಗಂತ ನಾವು ಬಿಟ್ಟು ಹೋಗುವಾಗ ಒಂದು ನೀವು ಮಾಡಬಾರ್ದು ಅಷ್ಟೇ.
ಒಂದು ನೀವು ಗಟ್ಟಿ ಮಾಡದೆ ಹೋದ್ರೆ ಉಳಿದೇವು.
ನಾನು ಯಾರನ್ನೂ ಬಿಟ್ಟು ಹೋಗೋಂಗ್ ಮಾಡುವುದಿಲ್ಲ.
ಹಾ,
ಬಿಟ್ಟು ಹೋದ್ಮೇಲೆ ನಮ್ಮ ಹೆಸರು ಅಂತ ಹೇಳ್ಬೇಡಿ.
ಆಗ ಆಕ್ಷೇಪ ಮಾಡುವವರಲ್ಲ, ತಪ್ಪೆಲ್ಲ ಉಂಟು ಅಲ್ಲಿ ಮಾತ್ರ ಹೇಳುದು ಬಿಟ್ಟರೆ ಎಲ್ಲರ ಹೆಸರು ಹೇಳ್ಕೊಂತಿರ್ಬೋದಿಲ್ಲ. ಆಗ್ತದೆ ಅಂತ ಆದ್ರೆ ನಾವು ಒಳ್ಳೆ ಕುಲದಿಂದ ಬಂದವರು ಎನ್ನುವುದಕ್ಕೆ ಅನುಮಾನ ಇಲ್ಲ.
ವಿಷಯ ಸತ್ಯ.
ಆ
ಒಬ್ಬನಲ್ಲಿ ಎಲ್ಲ ನಿಕ್ಷೇಪ ಆಗಬೇಕು ಅಂತಾದರೆ ಅವ ಪುಣ್ಯಾತ್ಮನಾಗಿರ್ಬೇಕು.
ಹಾ ಅಲ್ವಾ?
ಪುಣ್ಯಾತ್ಮನ ಹೋದಂತಾದ್ರೆ ಒಳ್ಳೆ ಕುಲದಲ್ಲಿ ಹುಟ್ಟಬೇಕು.
ಹಾ,
ಆ
ಹಾಗಾದ್ರೆ ಯಾವ ಕುಲ ಅದು
ಅದು ಗೊತ್ತು, ಒಳ್ಳೆ ಕುಲದವರು.
ಅದು ಗೊತ್ತಿಲ್ಲ.
ಬ್ರಾಹ್ಮಣರೇನೋ ಬಹುಶಃ.
ಏನು ಹಾಗಂತ ಕುಲವನ್ನು ಹೊರತುಪಡಿಸಿದ್ರೆ ವ್ಯಕ್ತಿಯನ್ನು ಗುರುತಿಸಬಹುದಾದದ್ದು
ಹಾ,
ಅಪ್ಪ ಅಮ್ಮ
ಅಲ್ವಾ?
ಹ್ಮ್,
ಕುಲ ಪ್ರಧಾನ ಅಲ್ಲ ಬಿಡು, ಅದನ್ನು ನೋಡಿ ನಾವು ಮಣೆ ಹಾಕುವುದು ಅಲ್ಲ.
ಹಾ, ಅಲ್ಲವೇ ಅಲ್ಲ.
ಅಪ್ಪ ಅಮ್ಮ ಯಾರು?
ಅಪ್ಪ ಅಮ್ಮ ಇದ್ದಾರೆ,
ಲೋಕಮುಖದಲ್ಲಿ ನಾವು ಪರಿಚಯಿಸಿಕೊಳ್ಳುವುದಕ್ಕೆ ಇಂಥವ್ರ ಮಕ್ಕಳು ಅಂತ ಮೊದಲು ಹೇಳ್ಕೊಳ್ಬೇಕು.
ಬೇಕು ಬೇಕು.
ಹಾ,
ಹಾ,
ಅಪ್ಪ ಅಮ್ಮನ ಗಂಡ.
ಯಾ ಅಪ್ಪ
ಹಾಗೆ ಒಳ್ಳೇದಾಯ್ತಾ?
ಇಷ್ಟು ಗೊತ್ತಿದ್ರೆ ಪ್ರಪಂಚ ತೆಗಿಲಿಕ್ಕೆ ಸಾಕು ಮಕ್ಕಳು.
ತೆಗೀಲಿಕ್ಕೆ ಹಾಗಲ್ಲ.
ಅಪ್ಪ
ಮತ್ತೆ ಅಪ್ಪ ಅಮ್ಮನ ಗಂಡನೇ ಆಗಬೇಕು,
ಹ ಅಲ್ವಾ?
ಮತ್ತೆ ಬೇರೆ ಅರ್ಥ ಬೇಡ, ಅಷ್ಟೇ ಸಾಕು ಬಿಡಿ.
ಅಷ್ಟೇ ಸಾಕು, ಅಷ್ಟೇ ಸಾಕು.
ಅಪ್ಪ ಇದ್ದಾರೆ ಇದ್ದಾರೆ, ಯಾರು ಅಂತ ಗೊತ್ತಿಲ್ಲ, ಅದು ಎಲ್ಲಿವರೆಗೆ ಗೊತ್ತಿಲ್ಲ ಕೇಳು.
ಇದ್ದಾರೆ, ಎಲ್ಲಿದ್ದಾರೆ, ಹೇಗಿದ್ದಾರೆ? ಹಾ,
ನಮ್ಮಿಬ್ಬರ ಮಧ್ಯದಲ್ಲಿ ಅವನೇ ಬಂದು ನಿಂತ್ಕೊಂಡ್ರು ಇವರೇ ನಮ್ಮಪ್ಪ ಅಂತ ಗುರುತಿಸುವವರೆಗೆ ಗೊತ್ತಿಲ್ಲ.
ಅಲ್ಲಿವರೆಗೆ ನಮ್ಗೆ ಗೊತ್ತಿಲ್ಲ.
ಬಹುಶಃ ನಿಮಗೆ ಹೀಗೆ, ಆ ಅಪ್ಪನಿಗೂ ಹಾಗೆ ಆಗಿರ್ಬೋದು.
ಹಾ, ಅವನಿಗೆ ಹೇಗಾಗಿರಬಹುದು?
ಎರಡು ಮಕ್ಕಳ ಮಧ್ಯದಲ್ಲಿ ಬಂದು ಅವನೇ ನಿಂತ್ಕೊಂಡ್ರು ಇವರೇ ನನ್ನ ಮಕ್ಕಳು ಅಂತ ಅವನಿಗೆ ಗೊತ್ತಾಗ್ಬೋದು.
ಇದು ಯಾರ ಪ್ರಾರಬ್ಧ ಅಂತಲೇ ಗೊತ್ತಾಗುದಿಲ್ಲ.
ಯಾರು?
ಹೆಚ್ಚಿಗೆ ಅಪ್ಪನಿದೆ.
ಹಾ ಸರಿ,
ಸರಿ ಸರಿ, ಇದೊಂದು ಸರಿ.
ಯಾಕಂದ್ರೆ ಮಕ್ಕಳು ಹುಟ್ಟುವುದು ಪಿತಗಳಿಸಿದ ಪುಣ್ಯದಿಂದಾಗಿ.
ಹಾ ಅಲ್ಲ,
ಹೌದು.
ಹೌದು, ಬಹುಶಃ ಅಪ್ಪ ಎಲ್ಲೋ ಅರಿಯದೆ ಪಾಪ ಮಾಡಿದ್ನು ಏನು,
ಹೌದು ಹೌದು. ಹಾ
ಹ್ಮ್
ಹಾಗಾಗಿ ಇಷ್ಟು ಅಂತರ, ಹತ್ತಿರ ಇದ್ರೂ ಗೊತ್ತಾಗದಷ್ಟು ಅಂತರ.
ಹಾ ಹೌದು.
ಇರ್ಲಿ, ನಾವು ಅದರ ಕುರಿತಾಗಿ ಏನು ಯೋಚನೆ ಮಾಡಿದವರಲ್ಲ.
ಅಪ್ಪ ಯಾರು ಅಂತ ಗೊತ್ತಿಲ್ಲ.
ಅಪ್ಪ ಯಾರು ಅಂತ ಗೊತ್ತಿಲ್ಲ.
ಬಿಡು ಮಕ್ಕಳೇ, ಗೊತ್ತಿಲ್ಲದೆ ಇದ್ದರೂ ಒತ್ತಾಯಿಸುವುದಿಲ್ಲ ನಾನು.
ಹಾ
ಅಪ್ಪನ್ ನೋಡ್ಲಿಲ್ಲಲ್ಲ ನಾವು.
ಅಮ್ಮ
ಹಾ ಅಮ್ಮ ಇದ್ದಾರೆ ಇದ್ದಾರೆ,
ಅಮ್ಮ ಅಮ್ಮ ಅಮ್ಮನನ್ನು ನೋಡಿದ್ದೇವೆ
ಹಾಗೆ
ನಮ್ಮೊಟ್ಟಿಗೆ ಇದ್ದಾರೆ.
ನಮ್ಮೊಟ್ಟಿಗೆ.
ಯಾರು ಅವಳು, ಹೆಸರೇನು?
ಅಮ್ಮನ ಹೆಸರು ಅಮ್ಮ.
ಹೇಗೆ?
ಅಮ್ಮ ಅಮ್ಮ ಯಾವತ್ತು ಗುಮ್ಮಾಗ್ಲಿಲ್ಲ ಅಂತ ಆಯ್ತು ಹಾಗಾದ್ರೆ.
ಅಲ್ಲ, ನಮಗಂತಲ್ಲ, ಇಡೀ ನಮ್ಮ ಗುರುಕುಲದಲ್ಲಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಯು ನಮ್ಮ ಅಮ್ಮನನ್ನ ಅಮ್ಮ ಅಂತಲೇ ಕರೆಯುವುದು.
ಹ,
ಹೆಚ್ಚೇನು ನಮ್ಮ ಗುರುಗಳು ಅಮ್ಮ ಅಂತಲೇ ಕರೆಯುವುದು.
ಕೆಲವೊಮ್ಮೆ ಹಾಗೆ ಆಗ್ತದೆ.
ಏನು?
ಅಣ್ಣಯ್ಯ ಅಂತ ಹೆಸರಿಡ್ತಾರೆ, ಅವ ಎಲ್ಲರಿಗೂ ಅಣ್ಣಯ್ಯನೇ ಆಗ್ತಾನೆ.
ಹೌದು. ಹಾ
ಹ
ಅಜ್ಜನು ಅಣ್ಣಯ್ಯ ಅಂತಲೇ ಕರಿಬೇಕು, ಹೆಸರೇ ಹಾಗೆ. ಬಹುಶಃ ನಿಮ್ಮ ತಾಯಿಯ ಹೆಸರೇ ಅಮ್ಮ ಅಣ್ಣನ ಬಹುಶಃ ಅಲ್ಲ.
ಹಾ
ಎಲ್ಲವರೂ ಅಮ್ಮ ಅಂತ ಕರೀತಾರೆ ಎನ್ನುವ ಸಲುವಾಗಿ ನನ್ನ ಅಮ್ಮ.
ಎಲ್ಲ ಅಮ್ಮ ಅಲ್ಲ.
ಆ ಎಲ್ಲರ ಅಮ್ಮ ಅಂತ ಹೇಳ್ತೇನೆ ಬಿಟ್ಟು ನೀವೇ ಹೇಳಿದಾಗ ಹೇಳುವುದಿಲ್ಲ ನಾನು.
ಹೌದೌದೌದು, ಅದಲ್ಲ ಅಂತೇಳಿ.
ಅದು ಹೆಸರುಂಟ?
ಯಾಕೆ
ಹ,
ಅಮ್ಮನನ್ನ ಕರೆಯುವುದಕ್ಕೆ ಅಮ್ಮ ಎನ್ನುವಂತ ಎರಡು ಅಕ್ಷರವನ್ನು ಕರೆದಾಗ ಮನಸ್ಸು ತುಂಬುತ್ತದೆ, ಹೊಟ್ಟೆಯು ತುಂಬುತ್ತದೆ. ತಾಯಿ ನಿನ್ನ ಹೆಸರೇನು ಅಂತ ಕೇಳುವಂತ ಅನಿವಾರ್ಯತೆ ಇವತ್ತಿನವರೆಗೆ ನಮಗೆ ಬರಲಿಲ್ಲ.
ಕೇಳಬಾರದು ಮಕ್ಕಳೇ.
ಅವಳಾಗಿ ನಮ್ಮಲ್ಲಿ ಹೇಳಲಿಲ್ಲ.
ಸರಿ, ತುಂಬಿದ ಮನೆಯಲ್ಲಿ ತಾಯಿಯ ಹೆಸರನ್ನು ಕರೆಯುವುದು ಯಾರು?
ಹ್ಮ್
ಹಾ
ಯಾರು?
ಹಿರಿಯವರು ಅಲ್ಲ, ಅಪ್ಪ.
ಹೌದು.
ಹಾ
ತಂದೆಯಾದವ ತಾಯಿಯನ್ನ, ನಿಮ್ಮ ತಾಯಿಯನ್ನ ಹೆಸರಿಟ್ಟು ಕರೀತಾನೆ.
ಹಾ ಹೌದು
ಹ್ಮ್
ಆವಾಗ ಮಕ್ಕಳಿಗೆ ನಮ್ಮ ಅಮ್ಮನ ಹೆಸರು ಇಂಥದ್ದು ಅಂತ ಗೊತ್ತಾಗ್ತದೆ.
ಹೌದು.
ಗೊತ್ತಾಗುತ್ತದೆ.
ಹೆಸರಿಟ್ಟು ಕರೆಯುವುದಕ್ಕೆ ತಂದೆಯೇ ಬಳಿಯಲ್ಲಿಲ್ಲ ಅಂತ ಆದ್ಮೇಲೆ ಮತ್ತೆ ಅಮ್ಮನ ಹೆಸರು ನಿಮಗೆ ಗೊತ್ತಾಗ್ತದೆ.
ಹಾ ಹೌದೌದು.
ಬಿಡಿ, ಅಮ್ಮ ಎಂಬಂತ ಒಂದು ಹೆಸರು ಅಥವಾ ಕರೆ
ಹಾ ಹೌದು.
ಹಾ
ಇಡೀ ಪ್ರಪಂಚವನ್ನೇ ಮರೆಸುವಾಗ ಮತ್ತೆ ಹೆಸರು ತಕೊಂಡು ಏನ್ ಮಾಡುವುದು?
ಅಲ್ವಾ?
ಅಮ್ಮನ ಹೆಸರು ಗೊತ್ತಿಲ್ಲ.
ಹಾಗಂತ ನಮ್ಮಿಬ್ಬರಿಗೂ ಒಂದೊಂದು ಹೆಸರು ಉಂಟು.
ಹ,
ಹೌದು.
ನಿಮ್ಮ ಹೆಸರೇನು?
ಅವ ನನ್ನ ತಮ್ಮ ಲವಕುಮಾರ್.
ಅವ ನನ್ನ ಅಣ್ಣ ಕುಶಕುಮಾರ್.
ಲವ ಕುಶ.
ಕುಶ.
ಕುಶ ಮಕ್ಕಳೇ, ಸಂತೋಷವಾಯಿತು.
ಲವ್. ಓ ಸರಿ.
ಆದ್ರೆ ಮತ್ತೊಂದು ಪ್ರಶ್ನೆ ಹುಟ್ಟಿದ್ದೀಗ.
ಏನು?
ಯಾವುದು?
ಅಪ್ಪ ಯಾರು ಅಂತ ಗೊತ್ತಿಲ್ಲ, ಅಮ್ಮ ಗೊತ್ತಿದೆ.
ಹಾ ಹೌದು.
ಆದ್ರೆ ನೀವಿಷ್ಟು ಬೆಳೆದ್ರಲ್ಲ, ಅಮ್ಮನ ಆರೈಕೆಯಲ್ಲಿ ಇಷ್ಟು ಬೆಳೆದ್ರ ನೀವು, ಇಷ್ಟೆಲ್ಲ ಕಲಿತ್ರ?
ಹೌದು. ಆಹಾ ಇಲ್ಲ ಇಲ್ಲ, ಈ ವನಾಂತರದಲ್ಲಿ ನಮ್ಮನ್ನು ರಕ್ಷಣೆ ಮಾಡುವುದರ ಒಟ್ಟಿಗೆ ನಮಗೆ ಕಾಲಕಾಲಕ್ಕೆ ಬೇಕಾದಂತ ಶಸ್ತ್ರ ಶಾಸ್ತ್ರಾದಿ ವಿದ್ಯೆಯನ್ನು ತಿಳಿಸಿದವರು ಒಬ್ಬರು ನಮ್ಮ ಗುರುಗಳಿದ್ದಾರೆ, ಆ ವಾಲ್ಮೀಕಿ ಮಹರ್ಷಿ.
ಹ ಹ ಹ ಯಾರ ಗುರುಗಳು?
ಕೇವಲ ಅಷ್ಟು ಮಾತ್ರ ಅಲ್ಲ.
ವಾಲ್ಮೀಕಿ ಅಂದ್ರೆ
ಹಾ, ಮತ್ತೊಂದು.
ಹತ್ತರೊಟ್ಟಿಗೆ ಹನ್ನೊಂದು ಅಂತ ತಿಳಿಯೋದು ಬೇಡ.
ಹೌದೌದು.
ನಾನು ಯಾವತ್ತೂ ಹಾಗೆ ತಿಳಿಯುವುದೇ ಇಲ್ಲ ಮಕ್ಕಳೇ.
ಹಾ ಅಂದ್ರೆ
ಈ ಹತ್ತರೊಟ್ಟಿಗೆ ಹನ್ನೊಂದಲ್ಲ, ಹನ್ನೊಂದರಲ್ಲಿ ಒಂದು ಅಂತಾದಾಗ ಆ ಪ್ರತ್ಯೇಕತೆ ಏನು?
ಹಾ ಸಾಮಾನ್ಯದವರಲ್ಲ.
ಸಾಮಾನ್ಯದವರು ನಿಮ್ಮನ್ನು ಬೆಳೆಸ್ಲಿಕ್ಕೂ ಆಗುದಿಲ್ಲ ಮಕ್ಕಳೇ.
ಅಂದ್ರೆ ನಾವೆಷ್ಟು ಉಪದ್ರವ.
ಹಾಗಲ್ಲ ಮಕ್ಕಳೇ, ಒಂದು ಪಾತ್ರದಲ್ಲಿ ನೀರನ್ನು ತುಂಬಬೇಕು ಅಂತಾದ್ರೆ
ಹ
ಹಾ,
ಪಾತ್ರದ ಗಾತ್ರಕ್ಕನುಸಾರವಾಗಿ ತುಂಬಬೇಕು ತಾನೆ.
ಹೌದೌದು.
ಇದು ಹಾಗೂ ಪಕ್ಕನ್ ತುಂಬು ಪಾತ್ರೆ ಅಲ್ಲ ಮಕ್ಕಳೇ.
ಅಲ್ಲಪ್ಪ, ಇದ ಹಾ,
ಹಾ, ದೊಡ್ಡ ಖನಿ ಇದು, ನಿಕ್ಷೇಪ.
ಹಾಗಂತ ಈಗ ನಮ್ಮನ್ನ ರಕ್ಷಣೆ ಮಾಡಿದವರು ಯಾರು ಅನ್ನುವ ಕಾರಣಕ್ಕಾಗಿ ವಾಲ್ಮೀಕಿಗಳು ಅಂತ ಹೇಳಿದ್ರೆ ಮುಗಿಯಲಿಕ್ಕಿಲ್ಲ.
ಹಾ ಹಾ
ಅವರ ಕುರಿತಾಗಿ ವಿಶೇಷಣವೊಂದನ್ನು ಸೇರಿಸಲೇಬೇಕು. ನಮ್ಮನ್ನ ಈ ವನಾಂತರದಲ್ಲಿ ರಕ್ಷಣೆ ಮಾಡಿದವರು, ಎಲ್ಲ ವಿದ್ಯೆಯನ್ನು ನಮ್ಮ ಪಾಲಿಗೆ ಒದಗಿಸಿಕೊಡುವಲ್ಲಿ ಮೂಲವಾಗಿ ನಿಂತವರು ರಾಮಾಯಣ ಕವಿ ವಾಲ್ಮೀಕಿ ಮಹರ್ಷಿಗಳ ಕರಕಮಲ ಸಂಜಾತರು ನಾವಿದ್ದೇವೆ.
ಹ್ಮ್ ಅಂದ್ರೆ ನಿಮ್ಮನ್ನು ಸಾಕಿದ್ದು ವಾಲ್ಮೀಕಿಗಳು, ಇಷ್ಟು ಗಳಿಸಿಕೊಟ್ಟಿದ್ದು ರಾಮಾಯಣ ಕವಿಗಳು,
ಹೌದು,
ರಾಮಾಯಣ ಕವಿ ವಾಲ್ಮೀಕಿ ಮಹರ್ಷಿಗಳು
ಎರಡು ಒಬ್ಬರೇ.
ಎರಡು
ವಿಶೇಷಣ ಹಿಂದೆ ರಾಮಾಯಣ.
ರಾಮಾಯಣ
ಹೌದು,
ಹೌದು.
ಮಕ್ಕಳೇ, ಸಿಟ್ಟಾಗಬೇಡಿ.
ಓ,
ಇಲ್ಲ ಸಿಟ್ಟಿ ಬಿಟ್ಟು ಎಷ್ಟೊತ್ತಾಯ್ತು?
ಈ ರಾಮಾಯಣ ಅಂದ್ರೆ ಎಂಥದ್ದು?
ಎಂತದು? ಎಂತ ಕೇಳಿದ್ ನೀನು?
ಹೆದರಿಸಬೇಡ ಮಾರಾಯ. ಅಲ್ಲ, ನಾನು ಹೆದರುದು ನಮ್ಮ ಮಕ್ಕಳಿಗೆ ಮಾತ್ರ ಹೆದರುದು ನಾನು.
ಉಳಿದವರಿಗೆ
ಹಾ ಹಾ ರಾಮಾಯಣ ಅಂದ್ರೆ ಏನು?
ಎಂತದು?
ಹಾ, ಅಂಥದ್ದು ವಿಶೇಷ ಏನುಂಟು?
ರಾಮಾಯಣ ಆದ್ರೂ ಗೊತ್ತಿಲ್ವಾ?
ಅಯ್ಯ ಪುಣ್ಯಾತ್ಮ.
ಯಾಕೆಂದ್ರೆ
ಹ
ರಾಮಾಯಣ ಕವಿ ಇದು ಪ್ರಥಮ ಕೇಳ್ತಾ ಇರೋದು.
ಹೌದು.
ಓಹೋ,
ಅಂತಹ ಕಾವ್ಯದ ಏನು ಅದು?
ಅಯ್ಯೋ ಪುಣ್ಯಾತ್ಮ, ರಾಮಾಯಣ ಅಂತ ಹೇಳಿದ್ರೆ ನಮ್ಮಲ್ಲಿ ದನ ಕಾಯುವ ಮಕ್ಕಳಿಗೂ ರಾಮಾಯಣ ಗೊತ್ತುಂಟು.
ಓ,
ನಿಮ್ ಮುತ್ತಿನ ಕಿರೀಟ ಹೊತ್ತಿದ್ದಿ ನಿನಗೂ ಗೊತ್ತಿಲ್ವಾ?
ಏನ್ ಮಾಡೋಣ, ನಾ ದನ ಕಾಯುವ ಅಲ್ವಲ್ಲ.
ಅದಲ್ಲ ನಾ ಹೇಳಿದ್ದು,
ಅವರಿಗಾದ್ರೂ ಗೊತ್ತಿದ್ರು
ಅವರಿಗೂ ಗೊತ್ತುಂಟು ಅಂತ.
ಎಲ್ಲರಿಗೂ ಗೊತ್ತಿರೋದು ನನಗೆ ಗೊತ್ತಿರಬೇಕು ಅಂತಿಲ್ಲ, ನನಗೆ ಗೊತ್ತಿರೋದು ಎಲ್ಲರಿಗೂ ಗೊತ್ತಿರಬೇಕು ಅಂತಿಲ್ಲ ಮಕ್ಕಳೇ.
ಹೌದು,
ಅದೇನಿಲ್ಲ.
ನಿಜವಾಗಿ
ಗೊತ್ತಿಲ್ಲದೆ ಇದ್ದನ್ನು ಗೊತ್ತಿಲ್ಲ ಅಂತ ಪ್ರಾಮಾಣಿಕವಾಗಿ ಒಪ್ಕೊಳ್ತೇನೆ ನಾನು.
ನಿಜವಾಗಿ ತಮ್ಮ ಇವನನ್ನು ನಾವು ಮೆಚ್ಚಿಕೊಳ್ಬೇಕು.
ಹೌದೌದು
ಗೊತ್ತಿಲ್ಲ ಎನ್ನುವುದನ್ನು ಪ್ರಾಮಾಣಿಕವಾಗಿ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದ.
ಹೇಳಿದ್ದ.
ನಿಜವಾಗಿ ಇನ್ನೊಂದು ನಾಲ್ಕಾರು ವರ್ಷ ನಮ್ಮೊಟ್ಟಿಗೆ ಒಡನಾಟ ಮಾಡಿದ್ರೆ
ಹಾ ಹಾ,
ಹಾ
ಇವ ಸುಧಾರಿಸುವ ಲಕ್ಷಣ ಉಂಟು.
ನಾಲ್ಕಾರು ವರ್ಷ ಸರಿ ನಮ್ಮೊಟ್ಟಿಗೆ ತಿರುಗಾಟ ಮಾಡ್ಬೇಕು.
ಮಕ್ಕಳೇ, ನಾನು ನಾಲ್ಕಲ್ಲ ಎಂಟು ವರ್ಷವಾದರೂ ನಿಮ್ಮೊಟ್ಟಿಗೆ ಇರ್ತೇನೆ.
ಓ,
ಹಾ
ತಿರುಗಾಟವನ್ನು ಮುಗಿಸುವಷ್ಟು ಕಾಲವೂ ನಿಮ್ಮೊಟ್ಟಿಗೆ ಇರ್ತೇನೆ ನಾನು.
ಹಾ
ಅದು ನೀವೆಷ್ಟು ವರ್ಷ ಇರ್ತೀರಿ ಮಕ್ಕಳೇ?
ನೀವು ನಮ್ಮೊಟ್ಟಿಗೆ ಇರ್ತೀಯ ಅಂತಾರೆ, ನಾವು ನಿಮ್ಮೊಟ್ಟಿಗೆ ಇರ್ಬೋದು. ಹಾಗಂತ ನಾವು ಬಿಟ್ಟು ಹೋಗುವಾಗ ಒಂದು ನೀವು ಮಾಡಬಾರ್ದು ಅಷ್ಟೇ.
ಒಂದು ನೀ ಗಟ್ಟಿ ಮಾಡದೆ ಹೋದ್ರೆ ಉಳಿದೇ.
ನಾನು ಯಾರನ್ನೂ ಬಿಟ್ಟೋಗೋಂಗ್ ಮಾಡುವುದಿಲ್ಲ.
ಹಾ,
ಬಿಟ್ಟು ಹೋದ್ಮೇಲೆ ನಮ್ಮ ಹೆಸರೊಂದು ಹೇಳ್ಬೇಡಿ.
ಹಾಗೆ ಆಕ್ಷೇಪ ಮಾಡುವವರಲ್ಲ. ತಪ್ಪೆಲ್ಲ ಉಂಟು ಅಲ್ಲಿ ಮಾತ್ರ ಹೇಳುದು ಬಿಟ್ಟರೆ ಎಲ್ಲರ ಹೆಸರು ಹೇಳ್ಕೊಂತಿರ್ಬೋದಿಲ್ಲ.
ಹಾಗೆ ಮಾಡಿದ್ದು ಹೌದಾದ್ರೆ ಮಾತ್ರ ಹೇಳುದು ಬಿಟ್ರೆ ಸುಮ್ ಸುಮ್ಮನೆ ಎಲ್ಲ ಹೇಳುದು.
ಇಲ್ಲ ಮಕ್ಕಳೇ, ಈಗೆಲ್ಲ ಮಕ್ಕಳು ಒಟ್ಟಾಗಿ ದೊಡ್ಡವ್ರನ್ನೇ ಬಿಡಿಸ್ತಾರೆ ಬಿಟ್ರೆ
ಹಾ ಹಾ
ಹ್ಮ್,
ದೊಡ್ಡವರು ಮಕ್ಕಳು ಬಿಡಿಸೋ ಕಾಲ ಅಲ್ಲ.
ಓ, ಹಾಗಂತ
ಮಗು, ರಾಮಾಯಣ ಕವಿ ಬಹುಶಃ ಈ ಜಗತ್ತಿಗೆ ಅಥವಾ ಸೃಷ್ಟಿಗೆ ಪ್ರಥಮ ಕಾವ್ಯವನ್ನು ಕೇಳ್ತಾ ಇದ್ದೇನೆ ನಾನು.
ಹೌದು. ಹಾ ಹಾ ಅನುಮಾನವೇ
ನನಗೆ ರಾಮಾಯಣ ಗೊತ್ತಾಯ್ತು. ನನಗೆ
ರಾಮನ ಜೀವನ ಕತೆ,
ರಾಮನ ಅಯನ
ಹೌದು
ಅವನ ನಡೆದು ಬಂದ ಹಾದಿ.
ಆದಿ ಅಷ್ಟು ಶಬ್ದಶಾಸ್ತ್ರ ನನಗೆ ಗೊತ್ತಾಯ್ತು.
ಹೌದು.
ಆದ್ರೆ ಅಂಥದ್ದು ಏನು ವಿಶೇಷ ಅಂತದ್ರೊಳಗೆ ಏನುಂಟು
ಅಂದ್ರೆ ಇದರಲ್ಲಿ ಒಂದು ವಿಶೇಷತೆ ಉಂಟು.
ಏನು?
ನಮ್ಮ ಗುರುಗಳು ಈ ಕಾವ್ಯವನ್ನು ಬರೆಯುತ್ತಿರುವಂತಹ ಸಂದರ್ಭ ತಾಮರಸೋದ್ಭವ ಬಂತು.
ಹ
ಆ ಬ್ರಹ್ಮದೇವನೇ ಧರೆಗೆ.
ಅಂದ್ರೆ
ಬ್ರಹ್ಮದೇವನೇ ಧರೆಗಿಳಿದು ಬಂದು ಸೂರ್ಯಚಂದ್ರರು ಇರುವ ತನಕವೂ ಇದು ಶಾಶ್ವತವಾಗಲಿ ಅಂತ ಹರಸಿ ಹೋಗಿದ್ದಾನೆ.
ಹ ಮಹಾಕಾವ್ಯ ಅದು, ಮೊದಲ ಕಾವ್ಯ ರಾಮಾಯಣ.
ವರ ವರವೇ ಹಾಗುಂಟದು. ಹೌದು.
ಆದ್ರೆ
ಹ.
ಈ ರಾಮನ ಅಯನ ಅಂತ ಹೇಳಿದ್ರಲ್ಲ, ಏನದು ತಿಳಿಯುವ ಕುತೂಹಲ ನನಗೆ.
ಹಾ,
ನಿಮಗೆ ಗೊತ್ತಿದೆಯಾ?
ಅಂದ್ರೆ ಇದು ಅಯ್ಯೋ, ನಮ್ಮ ನಮ್ಮ ಕಂಠಸ್ಥ ಆಗಿದೆ.
ನಮಗ
ಹೌದಪ್ಪ, ಇದು ಗದ್ಯ ರೂಪದಲ್ಲಿ ಉಂಟು, ಪದ್ಯ ರೂಪದಲ್ಲಿ ಉಂಟು.
ಬೇಗ ಯಾವುದು ಮುಗೀತದೆ?
ಈಗ ನಾವು ಪದ್ಯ ರೂಪದಲ್ಲೇ ಹೆಚ್ಚು ಹೇಳ್ತೇವೆ, ಯಾಕೆಂದ್ರೆ ಅದೇ ಅನುಕೂಲ ಉಂಟು ಈಗ.
ನನಗೆ ಬೇಗ ಅರ್ಥ ಮಾಡ್ಕೊಳ್ಳಿಕ್ಕೆ ಹೋದೆ.
ಹ
ಈ ಪದ್ಯಕ್ಕೆ ಅರ್ಥ ಹೇಳುವುದು ಸುಲಭ, ಅರ್ಥಕ್ಕೆ ಪದ್ಯ ಬರೋದು ತುಂಬಾ ಕಷ್ಟ.
ಹ ಹಾ ಹೌದು. ಅದಕ್ಕಾಗಿ ಈಗ ಅನುಕೂಲಕರಕ್ಕಾಗಿ ನಾವು ಈಗ ಪದ್ಯವನ್ನು ಹೇಳಿದೆವು ಅಂತ ಆದ್ರೆ ಅರ್ಥ ಸಿಗ್ತದಲ್ಲ.
ನಿಮಗೆ ಯಾವುದು ಅನುಕೂಲವೋ ಅದನ್ನು ಹೇಳಿ.
ಹ
ಮೈಯೆಲ್ಲ ಕಿವಿಯಾಗಿಸಿಕೊಂಡು ರಾಮಾಯಣ ನಾನು ಶುದ್ಧನಾಗಿ ಕೇಳ್ತೇನೆ.
ಹ ಹೌದು.
ಹೇಳಿ ಮಕ್ಕಳೇ.
ಅಯ್ಯ.
ಪೂರ್ವಂ ರಾಮ ತಪೋವನಾಭಿಗಮನೋ ಪೂರ್ವಂ ರಾಮ ತಪೋವನಾಭಿಗಮನೋ ಹೃತ್ವಾ ಮೃಗ ಕಾಂಚನೋ ಹೃತ್ವಾ ಮೃಗ ಕಾಂಚನೋ ವೈದೇಹಿ ಹರಣೋ ವೈದೇಹಿ ಹರಣೋ ಜಟಾಯು ಮರಣೋ ಜಟಾಯು ಮರಣೋ ಸುಗ್ರೀವ ಸಂಭಾಷಣೋ ಸುಗ್ರೀವ ಸಂಭಾಷಣೋ ವಾಲಿಯೇ ನಿಗ್ರಹಣೋ ವಾಲಿಯೇ ನಿಗ್ರಹಣೋ ಸಮುದ್ರ ತರಣೋ.
ಸಮುದ್ರೋತ್ತರಣೋ ಲಂಕಾಪುರಿ ಲಂಕಾಪುರಿ ದಗನೋ ಲಂಕಾಪುರಿ ದಗನೋ ಪಶ್ಚಾತ್ ರಾವಣ ಕುಂಭಕರ್ಣಾದಿ ಹನನೋ ಪಶ್ಚಾತ್ ರಾವಣ ಕುಂಭಕರ್ಣಾದಿ ಹನನೋ ಏತದ್ಧಿ ರಾಮಾಯಣೋ ಏತದ್ಧಿ ರಾಮಾಯಣೋ. ಆ ಆ ಆ ಆ
ಇದೇ ರಾಮಾಯಣ,
ಕಂದಾರೆ ನಿಮ್ಮಾಯ ನುಡಿಗಳೇ ಕೇಳಿ, ಕಂದರೆ ನಿಮ್ಮಾಯ, ಕಂದರೆ ನಿಮ್ಮಾಯ ನುಡಿಗಳ ಕೇಳಿ ಹೊಂದಿಗೆ ಸಂತಸ ಮಾನಸದಲ್ಲಿ ಚಂದದಿ ಬೇಡಿರಿ ತಿಳಿದಸ್ತಡಿಗೋ ನಂದನ ರಾಮ ಎಷ್ಟೆಂದು ಬೇಗ.
ಇದೇ ರಾಮಾಯಣ.
ಮೈ ಮರೆತು ಬಿಟ್ಟೆ ನಾನು.
ಹೌದು.
ನೀವು ರಾಮಾಯಣವನ್ನು ಹೇಳುತ್ತಾ ಹೇಳುತ್ತಾ ಇರುವಾಗ ನಾನೇ ರಾಮನಾಗಿ ನಿಂತೆ.
ಹಾ,
ಹ್ಮ್.
ಅದನ್ನು ಅನುಭವಿಸುತ್ತಾ ಅನುಭವಿಸುತ್ತಾ ನನ್ನನ್ನು ನಾನೇ ಮರೆತೆ. ಮತ್ತೆ ಎಷ್ಟು ಬೇಗ ಮುಗಿಸಿಬಿಟ್ರು
ಆ. ಹೌದು ಹೌದು, ನಮ್ಮ ಕಂಠಸ್ಥ ಆದದ್ದಷ್ಟೇ ಹೇಳಿದ್ದೇವೆ.
ಇಡೀ ರಾಮಾಯಣವನ್ನ.
ಹಾ,
ಇಷ್ಟು ಬೇಗ ಹೇಳಿ ಮುಗಿಸಿಬಿಟ್ರಿ ನೀವು.
ಹೌದು.
ನಿನಗೆ ಕೇಳುವುದ ಕುತೂಹಲ ಇತ್ತೋ ಇಲ್ವೋ, ಹಾಗಾಗಿ ಬೇಗ ಅನ್ನಿಸಿದ್ ನಿನಗೆ.
ಅದು ಯಾವತ್ತೂ ಹಾಗೆ, ನಮ್ಮ ಮನಸ್ಸಿಗೆ ಯಾವುದು ಹಿತವೋ ಅದು ಬೇಗ ಮುಗಿದು ಹೋಗ್ತದೆ.
ಹ್ಮ್
ಯಾವುದು ನಮ್ಮ ಮನಸ್ಸಿಗೆ ಅಹಿತವೋ ಅದು ಚುಟುಕಾಗಿದ್ರು ನಮಗೆ ದೀರ್ಘ ಅಂತ ಅನಿಸ್ತದೆ.
ಹ್ಮ್ ಹೌದೌದು.
ಮಕ್ಕಳೇ, ಸಂತೋಷವಾಯಿತು.
ಓ
ಆ
ಹಾಗೆ.
ಆದರೆ ಪ್ರಶ್ನೆ ಹುಟ್ಟುಕೊಂಡಿತ್ತು.
ಹಾ, ಪ್ರಶ್ನೆ ಹುಟ್ಟಿತು ಅಂತಾದ್ರೆ ನಿಜವಾಗಿ ನಾವು ಹೇಳಿದ್ದಕ್ಕೆ ಸಾರ್ಥಕ ಆಯ್ತು ಅಂತ ಆಯ್ತು.
ಮಕ್ಕಳೇ,
ಹೇಳಿ,
ಆ
ಆ ರಾಮನ ಮುಂದಿನ ಕಥೆಯಾದರೂ ಏನು? ಅವನಿಗೆ ಮಕ್ಕಳೆಷ್ಟು? ಆಮೇಲೆ ಏನಾಯಿತು? ಅವನಿಗೆ ಹೆಸರೇನು? ಇದೆಲ್ಲವನ್ನು ಕೇಳುವ ಕುತೂಹಲ ಈಗ.
ಅವನೀಶ ತ್ಯಜಿಸಿದ ಪಾವನ ಸತಿಯ ಅಯೋಧ್ಯ ನಾಡನ್ನ ಸೇರಿದಂತ ರಾಮ ರಾವಣಾದಿಗಳನ್ನ ಕೊಂದ ಬಳಿಕ ಅಲ್ಲಿಯ ಪೀಠವನ್ನ ಏರಿ ಕುಳಿತ.
ಹಾ
ಆ ನಂತರ ಅಯೋಧ್ಯ ನಾಡಿನಲ್ಲಿ ನಡೆದಂತಹ ಘಟನೆ
ಹಾ ಏನು?
ಒಬ್ಬ ಬಂದು ಸೀತೆಯ ಕುರಿತಾಗಿ ಆಡಿರುವಂತಹ ಕಾಲಕ್ಕೆ ಅವರ ಮಾತುಗಳನ್ನ ಕೇಳಿ ತುಂಬು ಗರ್ಭಿಣಿಯಾಗಿರುವಂತಹ ಸೀತಾ ಮಾತೆಯನ್ನ ರಾಮ ಕಾಡಿನಲ್ಲಿ ಬಿಟ್ಟನಂತೆ.
ಹ್ಮ್ ಹ್ಮ್
ಇಲ್ಲಿವರೆಗಿನ ಕಥೆಯನ್ನ ಗುರುಗಳು ನಮಗೆ ಅಂತಲ್ಲ, ಪ್ರಪಂಚ ಮುಖಕ್ಕೆ ತಿಳಿಸಿಕೊಟ್ಟಿದ್ದಾರೆ. ಹಾಗಂತ ಅಲ್ಲಲ್ಲ,
ಕತೆ ಇರುವುದಿಷ್ಟೇಯ?
ಕತೆ ಉಂಟು, ನಮಗೊತ್ತಿದ್ದದಿಷ್ಟು.
ಕತೆ ಉಂಟು, ನಮಗೆ ಹೇಳಿದ್ದಿಷ್ಟೇ.
ಆ ಸೀತೆ ಏನಾದ್ಲು, ಎಲ್ಲಿ ಹೋದ್ಲು?
ಕಾಡಿಗೆ ಹೋದಂತ ಸೀತೆ ಏನಾದ್ರೂ ಅವಳು ಹಡೆದ್ಲೋ ಹೇಗೆ, ಹಡೆದ್ರೆ ಅದ್ರಲ್ಲಿ ಗಂಡೆಷ್ಟು ಹೆಣ್ಣೆಷ್ಟು ಇದೆಲ್ಲ ನಮಗೆ.
ಯಾವ ಕಾಡಲ್ಲಿದ್ದಾಳೆ ನಮಗಂತೂ ಏನೂ ಗೊತ್ತಿಲ್ಲ.
ಹಾಗಂತ ಆ ಮುಂದೆ ಇಲ್ಲ
ಹ, ನಿಮಗ್ ಗೊತ್ತಿಲ್ಲ ಅಂದ್ರೆ ಕತೆ ಇಲ್ಲ, ಮುಗೀತು.
ಇಲ್ಲ ಇಲ್ಲ, ಕತೆ ಉಂಟು.
ಉಂಟು. ಇಲ್ಲಿವರೆಗಿನ ಕಥೆಯನ್ನು ಗುರುಗಳು ನಮಗೆ ಹೇಳಿದ್ದಾರೆ ಬಿಟ್ರೆ ಮುಂದಿನದ್ದೆಲ್ಲವನ್ನ ಬರೆದು ಇರಿಸಿದ್ದಾರೆ.
ಹ್ಮ್
ಅದು ಕವಿಕೃತಿ
ಆಶ್
ಎಲ್ಲಿ ಎಲ್ಲುಂಟು?
ಆಶ್ರಮದಲ್ಲಿ.
ಆಶ್ರಮದಲ್ಲುಂಟು.
ಏರಿ ಹೋಗು.
ಏಳಿ ಹೋಗುವ ನಾವು ಮುನಿವನಿದ್ದೆಡೆಗೆ, ಏಳಿ ಹೋಗುವ ನಾವು ಮುನಿವನಿದ್ದೆಡೆಗೆ, ಕೇಳಿ ತಿಳಿಯುವುದಿಲ್ಲ ಸಂಗತಿ ಕಡೆಗೆ. ಬಾಳಿದು ಗೋಳಿನ ಕಥೆಯ ಕಾಣುವುದು, ಬಾಳಿದು ಗೋಳಿನ ಕಥೆಯ ಕಾಣುವುದು, ನಾಳಿನ ಸೌಖ್ಯವ ಕಾಣಲು ಬಹುದು. ಏಳೇ ಹೋಗುವ ನಾವು ಮುನಿಪ ನಿದ್ದೆಗೆ.
ಓ ಕುಶಲವರೇ, ಯಾಕೆ ನಿಂತಿದ್ದು ಮತ್ತೆ?
ಆ
ಮುಂದೆ ತಿಳಿಯುವ ಕುತೂಹಲ ಹೆಚ್ಚಾಗುತ್ತಿದೆ.
ಆ
ಹೇಳಿ, ಆ ಸ್ಥಾನಕ್ಕೆ ಹೋಗೋಣ, ಬಾಳಿನ ಗೋಳಿನ ಏಳಿನ ಕಥೆಯನ್ನ ಕೇಳೋಣ. ಹೇಳಿ.
ಯಾತಕ್ಕೆ ಬರನುಡಿವೆ? ಯಾತಕ್ಕೆ ಬರನುಡಿವೆ ಭೂಪತಿ ಕಾಂತಿಯಳಿಗೆ ನಿನಗೆಲ್ಲ ನಗುತ್ತೆ? ದೀದಿ ನುಡಿದ ನಾವು ಏನೇ ಕೇಳ ನೀನು.
ಯಾತಕ್ಕೆ ಮನೆ ನುಡಿವೆ?
ಯಾಕೆ ಅಡಗಿತ ಭೂಪತಿ?
ನೀನ್ ಇಲ್ಲಿವರೆಗಾಗಿ ಬಂದಾಗಲೇ ನಾವು ನೋಡಿದ್ದೇವೆ.
ಏನು
ಬಂದವ ನೀನು ಯಾರು ಎನ್ನುವ ಹಾಗೆ ಬಂದವ ರಾಮಚಂದ್ರ ಎನ್ನುವುದು ನಮಗೆ ಮೊದಲಾಗಿ ತಿಳಿದಿದೆ. ನೀನು ಸತ್ಯ ಹೇಳಬೇಕು ನನಗೆ.
ಏನು?
ನೀನು ಕುದುರೆ ಬಿಡಿಸ್ಲಿಕ್ಕೆ ಬಂದ ರಾಮನ, ಕತೆ ಕೇಳಲಿಕ್ಕೆ ಬಂದ ರಾಮನ?
ನಿಮ್ಮ ಹುಡುಗಾಟ ನಿಲ್ಲಿಸಲಿಕ್ಕೆ ಬಂದಿದ್ದ ನಾನು.
ನೋಡ್ತೇವೆ ನಾವು.
ಆದ್ರೂ
ಏನು?
ಯಾವುದು
ನಿಮ್ಮನ್ನು ಕಂಡಾಗ ನಾನು ಹುಡುಗಾಟಿಕೆ ಮಾಡಬೇಕು ಅಂತ ಅನಿಸ್ತಷ್ಟೇ.
ಹಾ ಹಾ,
ಬಿಡಿಸ್ತೇವೆ ಈಗ.
ಈಗ ಆಶ್ರಮಕ್ಕೆ ಹೋಗೋಣ
ಆಶ್ರಮಕ್ಕಲ್ಲ, ಈಗ ಎರಡು ಪೆಟ್ಟು ಬಿಡ್ತೇನೆ ನಿಮ್ಗೆ.
ಎಂತ ಹೊರತು ಆಶ್ರಮಕ್ಕಲ್ಲ ಈಗ
ಅಂದ್ರೆ
ನಿನ್ನಲ್ಲಿ ಹೋರಾಟ
ಯುದ್ಧ ಯುದ್ಧ.
ಅದಕ್ಕೆ ನಾನು ಬದ್ಧ ಮತ್ತು ಸಿದ್ಧ. ಬನ್ನಿ.
ಧರಣಿ ಬರಬುವರನೆ, ಧರಣಿ ಬರಬುವರನೆ, ಗರಿದಿಯ ಉರುದರ ಕೋಪವನೇ, ಧರಿಸಿಯ ಉರುದರ ಕೋಪವನೇ. ದುರ ದುರ ದುರುಳರ ಕೊರಳರಿಯುವ ಜನ, ದುರ ದುರ ದುರುಳರ ಕೊರಳರಿಯುವ ಜನ, ಕರದಳ ಧರಿಸಿಯ ತರಳರ ತರಿಯಲು. ಧರಣಿ ಬರಬುವರನೆ, ಧರಿಸಿಯ ಉರುದರ ಕೋಪವನೇ.
ರಾಮಚಂದ್ರ ನಿಲ್ಲು ನಿಲ್ಲು. ರಾಮಚಂದ್ರ, ಕ್ಷತ್ರಿಯರ ಕೈಯಲ್ಲಿ ಧನುಷರಗಳಿರುವುದು ಯಾಕೆ?
ಹ್ಮ್
ಗೋ ಬ್ರಾಹ್ಮಣರನ್ನ ರಕ್ಷಿಸುವುದಕ್ಕಾಗಿ, ದುಷ್ಟರನ್ನ ಮರ್ದಿಸುವುದಕ್ಕೆ, ಶಿಷ್ಟರನ್ನ ಪಾಲಿಸುವುದಕ್ಕಾಗಿ
ಹ್ಮ್ ಹ್ಮ್ ಧರ್ಮ ಪರಿಪಾಲನೆಗೆ ಬೇಕಾಗಿ.
ಅಲ್ವೇ?
ಹ್ಮ್
ಈ ಸಂದರ್ಭ ನೀನು ಪ್ರಯೋಗಿಸುತ್ತಿರುವಂತಹ ಬಾಣ ಎನ್ನುವಂತಹದ್ದು ದುರುಳರ ಕೊರಳರಿಯುವಂತಹ ಶರ.
ಅದನ್ನೇ ಎತ್ತಿದ್ದೇನೆ ನಾನು.
ಆದ್ರೆ ಎದುರಿಗಿದ್ದವರು ಯಾರು ಹೇಳು? ಪಾಪದ ಮಕ್ಕಳು.
ನಿಮಗೆ ಕಣ್ಣು ಪಾಪದ ಕಣ್ಣ ಕಾಣ್ತದೆ.
ಹ. ಹಾಗೆ ನೀನು ತಿಳಿದುಕೊಂಡವನಿದ್ದೀಯ ಸತ್ಯ.
ನಾನು ಈ ಮೊದಲು ಮುಖ ನೋಡಿ ಅಂತರಂಗ ಅಳಿತಾ ಇದ್ದೆ.
ಆ
ಇವತ್ತಿನ ಮುಖ ನೋಡಿ ಅಂತರಂಗ ಅಳಿಯುವುದೇ ಇಲ್ಲ. ಪುಂಡಾಟಿಕೆ ಮಕ್ಕಳಿವರು.
ರಾಮಚಂದ್ರ, ಈ ಬಾಣವನ್ನು ಪ್ರಯೋಗಿಸುವುದು ಸಾಧುವೂ ಅಲ್ಲ, ಸಾಧ್ಯವೂ ಇಲ್ಲ.
ಓ, ಹ್ಮ್ ಮತ್ತೇನು ಮಾಡಬೇಕು?
ಮಾಡಬೇಕಾದ ಕಾರ್ಯ ಉಂಟು.
ಏನು?
ಕೇಳು
ಧನುಷರ ಕೆಳಗಿಳಿಸು, ಧನುಷರ ಕೆಳಗಿಳಿಸು, ನಿನ್ನಯ ತನುಜನರಾದರಿಸು, ನಿನ್ನಯ ತನುಜನರಾದರಿಸು. ಅನವರ ಮಧ್ಯದಿ ತನು ಮರೆದಿಯ ನಿನ್ನನು ಜನನೇಳಿಸುವೆನು ನಾನೀಗಲೇ. ಧರಣಿ ಬರಗುವರನೆ.
ರಾಮಚಂದ್ರ, ಹಾಗಾದ್ರೆ ನೀನು ಸಿಟ್ಟುಕೊಳ್ಳುವುದಕ್ಕೆ ಕಾರಣ ನಿಮ್ಮ ತಮ್ಮಂದಿರನ್ನ ಧರೆಯಲ್ಲಿ ಒರಗಿಸಿದ್ದಾರೆ, ನಿಮ್ಮವರೆಲ್ಲವರು ಧರೆಯಲ್ಲಿ ಒರಗುವುದಕ್ಕೆ ಕಾರಣಕರ್ತರು ಇವರು ಎನ್ನುವ ಕಾರಣಕ್ಕಾಗಿ ಸಿಟ್ಟು ಬಂದು ಅವರ ಮೇಲೆ ಬಾಣ ಪ್ರಯೋಗಕ್ಕೆ ಮುಂದಾಗಿದ್ದೀಯ.
ಹ್ಮ್ ಹಾ, ಏನೋ ಮೆತ್ತನೆಯ ನಾಲ್ಕು ಮಾತಾಡಿದೆ.
ಒಪ್ಪಲಿಲ್ಲ ಮಕ್ಕಳು.
ಯೋಚನೆ ಮಾಡಬೇಕಾದುದಿಲ್ಲ,
ನೋಡಿ, ಹೆದೆ ಏರಿಸಿ ಆಗಿದೆ ಈಗ.
ಯೋಚನೆ ಮಾಡಬೇಕಾದುದಿಲ್ಲ. ಬಿದ್ದ ನಿಮ್ಮವರನ್ನ ಮಂತ್ರ ಉಪದೇಶಿಸುವುದರ ಮುಖೇನವಾಗಿ ಮಂತ್ರಜಲದಿಂದಲಾಗಿ ಅವರನ್ನ ಎಬ್ಬಿಸುತ್ತೇನಂತೆ ನೋಡು. ನೋಡಿದ್ಯಾ, ನಿಮ್ಮ ಧನುಷರವನ್ನ ಕೆಳಗಿಳಿಸಬೇಕು.
ಇದೇನು ಹಾ,
ರಾಮಚಂದ್ರ,
ನೀವು ಹೇಳಿದಾಗ ಮಾಡ್ತಾ ಇದ್ದೇನೆ.
ಕೆಲ ಕಾಲದಿಂದಲಾಗಿ ಇಲ್ಲಿಯವರೆಗೆ ನಿನ್ನ ನಿರೀಕ್ಷೆಯಲ್ಲಿಯೇ ಇದ್ದವ.
ಹ್ಮ್ ಯಾರು
ರಾಮನ ಆಗಮನ ಯಾವಾಗ ಆದೀತು ಎನ್ನುವ ಹಾಗೆ ಕಾಲವನ್ನ ಕಾಯುತ್ತಾ ಇದ್ದವ ನಾನು.
ಸ್ವಾಮಿ?
ಆ
ನೀವು ಕಾಲವನ್ನು ಕಾಯ್ತಾ ಇರಬಹುದು, ಆದರೆ ದುರುಳರ ಕೊರಳರಿಯುವ ಶರವನ್ನ ಇವ್ರ ಮೇಲೆ ಬೀಳಬೇಡ, ಅದನ್ನು ಇಳಿಸು ಅಂತ ಹೇಳಿದ್ರಲ್ಲ, ನಾ ಇಳಿಸ್ತಿದ್ದೇನೆ.
ಆ ಹೌದು,
ಅವ್ರ ಮೇಲೆ ಯಾಕೆ ಬಿಡಬಾರ್ದು ನಾನು?
ಬಲವಾದ ಕಾರಣ ಉಂಟು.
ಏನು
ಇವರ ಹಿನ್ನೆಲೆ ಎನ್ನುವುದು ಗಟ್ಟಿ ಉಂಟು
ಅಲ್ಲ, ಗಟ್ಟಿ ಇಲ್ಲದೆ ಇದ್ರೆ ಇಷ್ಟು ಮಾಡುವುದಿಲ್ಲ ಅವರು.
ಅಲ್ವಾ?
ಹಾ, ಎಲ್ಲವರ ಅಜ್ಜ ಅಪ್ಪ ಎಲ್ಲ ಗಟ್ಟಿ ಇರಬೇಕು.
ಆದ್ರೆ ಅನಪೇಕ್ಷಿತವಾದಂತಹ ಕಾರ್ಯವೊಂದು ನನ್ನ ಹೆಗಲ ಮೇಲೆ ಹೇರಿಕೊಂಡಿದೆ.
ಹಾ ಹಾ,
ನಮ್ಮಂತವರಿಗೆ ಅದು ಭಾರವಾದದ್ದು ಹೌದು. ಹಾಗಂತ
ರಾಮ ಇರುವ ತನಕ ಋಷಿ ಮುನಿಗಳಿಗೆ ಭಾರ ಆಗ್ಬಾರ್ದು.
ಹಾಗಂತ ಅದನ್ನು ಉಪೇಕ್ಷೆ ಮಾಡಿದವರು ನಾವಲ್ಲ.
ಏನು?
ಒಂದು ಸಂದರ್ಭ ಕುಶ ಸಮಿತಿಯನ್ನು ತರುವುದಕ್ಕಾಗಿ ಕಾಡಿಗೆ ಹೋದಂತಹ ಕಾಲದಲ್ಲಿ ಸ್ಮೃತಿ ತಪ್ಪಿ ಬಿದ್ದಿದ್ದಂತಹ ಒಬ್ಬಳು ಗರ್ಭಿಣಿಯನ್ನ ನೋಡಿದೆ, ಕರೆ ತಂದು ಉಪಚರಿಸಿದೆ, ಮಗಳಂತೆ ಸಾಕಿದೆ, ಸಲಹಿದೆ.
ಹ್ಮ್ ಹಾ ಹಾ ಹಾ
ಕೆಲ ದಿನಗಳಲ್ಲಿ ಈರ್ವರು ಮಕ್ಕಳಿಗೆ ಜನ್ಮವನ್ನ ಇತ್ತವಳವಳು.
ಹಾ
ಬೇರೆ ಯಾರಲ್ಲ, ನಿನ್ನ ಮಡದಿಯಾದಂತಹ ಸೀತೆ.
ಹಾ
ಸೀತೆಯ ಮಕ್ಕಳು ಲವ ಕುಶರು ಇವರು.
ಚಂದವಾಯ್ತು ಮುನಿಯೇ ನಿನ್ನ ಸಂದರ್ಶನದೊಳಗೆ, ಚಂದವಾಯ್ತು ಮುನಿಯೇ ನಿನ್ನ ಸಂದರ್ಶನದೊಳಗೆ, ಕಂದನನ್ನು ಕೊಟ್ಟ ಕರುಣಿ ಎಂದು ಮಣಿವೆ ನಿನಗೆ.
ನಮೋ ನಮಃ. ಒಂದು ರೀತಿಯಲ್ಲಿ ನಾನು ಸ್ತಬ್ಧನಾಗಿಬಿಟ್ಟೆ.
ಆ
ಸೀತೆ ಇಲ್ಲದ ಬಾಳು ಶುಷ್ಕವಾಗಿತ್ತು.
ಹ್ಮ್
ಇವರನ್ನ ಕಂಡಾಗ ಯಾವುದೋ ಅವ್ಯಕ್ತವಾದ ಭಾವವು ಮೂಡಿತ್ತು ನನಗೆ.
ಆ
ಆದರೆ ಈಗ ನನಗೆ ಅರ್ಥವಾಯಿತು ನೀವು ಹೇಳಿದ ಬಳಿಕ, ಇವರು ನನ್ನ ಮಕ್ಕಳು ಎಂಬುದಾಗಿ.
ಹ್ಮ್ ಹೌದು.
ಪರೀಕ್ಷೆ ಬೇಕಾಗಿಲ್ಲ.
ಆ
ವಾಲ್ಮೀಕಿ ಮಹಾಮುನಿಗಳು ಹೇಳಿದ ಬಳಿಕ ಮತ್ತು ನನ್ನ ಮಕ್ಕಳು ಹೌದು ಅನ್ನುವ ಪರೀಕ್ಷೆ ಯಾಕೆ?
ಹ್ಮ್ ಆ
ಒಪ್ಪಿದ್ದೇನೆ. ನಿಮ್ಮಲ್ಲಿ ಕೇಳಿಕೊಳ್ಳುವುದಿಷ್ಟೇ, ನೀವು ಮಕ್ಕಳನ್ನ ನನಗೆ ಒಪ್ಪಿಸ್ತೀರಾ?
ಏನು?
ಒಂದು ಮಾತು ಹಾ ಒಪ್ಪಿಸಬಹುದು, ಆದರೆ ಅದಕ್ಕೆ ಕಾಲ ಎನ್ನುವುದು ಕೂಡಿ ಬರಬೇಕು.
ಎಲ್ಲಿದ್ದಾಳೆ ಸೀತೆ?
ಯಾಕೆ ಈ ಕಾಲ ಸರಿಯಲ್ಲ? ಈಗಾಗಲೇ ಆಡಿದವರ ಮಾತನ್ನ ಕೇಳಿ ಸೀತೆಯನ್ನ ನೀನು ಬಿಟ್ಟವನಿದ್ದೀಯ.
ಹಾ,
ನಾಳೆಗೆ ಸೀತೆಯನ್ನ ಮಕ್ಕಳನ್ನ ನೀನು ಕರೆದುಕೊಂಡು ಹೋದೆ ಅಂತ ಆದ್ರೆ ಮತ್ತೆ ಅಪವಾದ ಬರುವುದಕ್ಕೆ ಸಾಧ್ಯತೆ ಉಂಟು.
ರಾಜಾರಾಮನಾಗುವುದಕ್ಕೆ ಬೇಕಾಗಿ ಸೀತೆಯನ್ನು ಬಿಟ್ಟಿದ್ದು ನಾನು.
ಹೌದು,
ಈಗ ರಾಜಾರಾಮನಾಗಿ ನಿಂತಿದ್ದೇನೆ.
ಆ
ರಾಜಾರಾಮನಾಗಿಯೇ ಸೀತೆಯನ್ನು ಸ್ವೀಕರಿಸಬೇಕು.
ಸ್ವೀಕರಿಸಬೇಕು ಅಂತ ಆದ್ರೆ ಇಂದಲ್ಲ, ನೀನು ಮಾಡುತ್ತಿರುವಂತಹ ಅಶ್ವಮೇಧದ ಯಾಗದ ಪೂರ್ಣಾಹುತಿಯ ಕಾಲಕ್ಕೆ ಈ ಮಕ್ಕಳನ್ನ ನಾನೇ ಕರೆತಂದು, ಸೀತೆಯನ್ನ ನಾನೇ ಕರೆತಂದು ನಿನಗೆ ಕೈಯೊಪ್ಪಿಸಿಕೊಡ್ತೇನೆ.
ಹಾ, ಹ್ಮ್ ಹ್ಮ್
ಯೋಚಿಸಬೇಕಾದದ್ದು.
ಹೌದು ಸ್ವಾಮಿ, ಎಲ್ಲರ ಸಮ್ಮುಖದಲ್ಲೇ ಸೀತೆಯನ್ನ ಬಿಟ್ಟವ ರಾಮ.
ಹ್ಮ್ ಆ
ಎಲ್ಲರ ಸಮ್ಮುಖದಲ್ಲೇ ನಿಮ್ಮ ನೇತೃತ್ವದಲ್ಲಿ ಸೀತೆಯನ್ನು ಸ್ವೀಕರಿಸಬೇಕು ರಾಮ.
ಹ್ಮ್
ರಾಮನ ಆದರ್ಶಗಳು ಪ್ರಪಂಚದಲ್ಲಿ ತೆರೆದಿಡಬೇಕು ಎಂಬ ಕಾರಣಕ್ಕಾಗಿ ನಿಮ್ಮ ಈ ಹಿತನುಡಿ ಅಂತ ಚೆನ್ನಾಗಿ ಅರ್ಥ ಆಯಿತು ಗುರುದೇವ.
ಸರಿ.
ನಾಳೆಯ ದಿನ ಪೂರ್ಣಾಹುತಿ, ನಿಮ್ಮ ನಿರೀಕ್ಷೆಯಲ್ಲಿ ನಾನಿರ್ತೇನೆ.
ಆ ಹ್ಮ್
ಆದಷ್ಟು ಬೇಗ ಸರಯೂ ತೀರಕ್ಕೆ ತಾವು ಬರಬೇಕು.
ಹ್ಮ್
ಅಲ್ಲಿ ನಿಮ್ಮನ್ನ ಮತ್ತೆ ಕಾಣ್ತೇನಂತೆ ಮಕ್ಕಳೇ.
ಆ ಓ.
ಆ.